ತಗೊಳ್ಬೋದು ಅಂತಾನು ಕೂಡ ಹೇಳ್ತಾರೆ. ಅದು ಕರ್ಮಯೋಗ, ಭಕ್ತಿ ಯೋಗ ಅಂತ ಹೇಳಿದ್ರೆ ಜ್ಞಾನ ಯೋಗಕ್ಕೆ ಬರ್ತೇವೆ. ಜ್ಞಾನ ಯೋಗದಲ್ಲಿ ಏನಂತ ಹೇಳಿದ್ರೆ, ನಾವು ಜ್ಞಾನವನ್ನ ಅರ್ಜಿಸ್ಕೊಳ್ತಾ, ನಾವು ಬೇರೆ ಬೇರೆ ರೀತಿಯಾದಂತಹ ವೇದಗಳನ್ನ ಓದ್ತಾ ಅಥವಾ ನಮಗೆ ಎಲ್ಲೆಲ್ಲಿ ಜ್ಞಾನಗಳು ಸಿಗತ್ತೆ ಅದನ್ನ ಫಾಲೋ ಮಾಡ್ತಾ ಜ್ಞಾನ ಯೋಗ ಪಾತ್ ಅಂದ್ರೆ knowledge, through knowledge you are going to realise the Brahma ಅಥವಾ ಸುಪ್ರೀಂ ಕಾನ್ಶಿಯಸ್ನೆಸ್. ಅದರಿಂದ ಕೂಡ ನೀನು ದೇವರನ್ನ ಕಾಣ್ಬೋದು ಅಥವಾ ಸುಪ್ರೀಂ ಕಾನ್ಶಿಯಸ್ನ ಕಾಣ್ಬೋದು ಅಂತ. ಇಲ್ಲ ಅಂತ ಹೇಳಿದ್ರೆ ಮಂತ್ರಯೋಗ ಅಂತ ಇನ್ನೊಂದು ಪಾತ್ ಇದೆ. ಮಂತ್ರಯೋಗದಲ್ಲಿ ಏನಂತ ಹೇಳಿದ್ರೆ through the chanting of mantra, ಏನು ಮಂತ್ರವನ್ನ ಯೂಸ್ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ. ಉಪಾಂಶು, ವೈಖರಿ ಅಥವಾ ಮಾನಸಿಕವಾಗಿ ನೀನು ಜಪವನ್ನ ಮಾಡ್ಬಿಟ್ಟು, ಅಥವಾ ವೈಖರಿ ಅಂತ ಹೇಳಿದ್ರೆ ಜೋರಾಗಿ ಅಂದ್ರೆ ಉಚ್ಚಾರಣೆ, ನಾವು ಮಾಡುವಂತ ಶ್ಲೋಕಗಳ ಉಚ್ಚಾರಣೆಯಿಂದ ಆಗಿರ್ಬೋದು. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಮಂತ್ರಗಳ ಪಠಣೆಯಿಂದ ನೀನು ಸಮಾಧಿಯನ್ನ ಅಥವಾ ಯೋಗದ ಏನು ಫೈನಲ್ ರಿಸಲ್ಟ್ನ ನೀನ್ ರೀಚ್ ಆಗ್ಬೋದು ಅಂತ ಹೇಳ್ತಾರೆ. ಇದೇ ರೀತಿ ಸೊ ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ಪಾತ್ಸ್ ಇರತ್ತೆ, ಬೇರೆ ಬೇರೆ ಏನು ಫಾಲೋ ಮಾಡೋ ರೀತಿಗಳು ಬೇರೆ ಇರತ್ತೆ. ಸೊ ಸ್ಮರಣೆ ಕೂಡ ಅದೇ ರೀತಿ ಆಗತ್ತೆ. ಅದನ್ನ ದಿನನಿತ್ಯ ಹೇಳ್ಬೇಕಂತ ಹೇಳಿದ್ರೆ, ಈಗ ನನ್ನ ಅಮ್ಮ ಕೇಳ್ಬೋದು, ಈಗ ನಾನು ಸ್ಮರಣೆ ಅಂದ್ರೆ ಡೈಲಿ ಸ್ಮರಣೆನೆ ಮಾಡ್ಬೇಕಾ? ಇಲ್ಲ, ಕೆಲವೊಬ್ಬರಿಗೆ ಟೈಮ್ ಕೂಡ ಇರಲ್ಲ. ಹೇಗ್ ಸ್ಮರಣೆ ಮಾಡೋದಪ್ಪ ಅಂತ ಹೇಳಿದ್ರೆ, ನಾವು ಮಾಡ್ತಕ್ಕಂಥ ಕೆಲ್ಸದಲ್ಲಿ ನಾನೀಗ ಈಗ ನನ್ನ ಅಮ್ಮ ಎಲ್ಲ ಇದ್ದಾರೆ, ಅವರು ಮಾಡುವಂತ ಅವರಿಗೆ ಟೈಮ್ ಜಾಸ್ತಿ ಇರಲ್ಲ, ಸಮಯದ ಅಭಾವ ಇರೋದ್ರಿಂದ ಅವರು ನಮಗೇನೆ ಅವ್ರು ಮಾಡುವಂತ ಕೆಲ್ಸಕ್ಕೆ ಸಂಪೂರ್ಣವಾಗಿ 100% ಪ್ರೀತಿಯಿಂದ ಮಾಡಿದ್ರೆ, ಅಥವಾ ಅವ್ರು ಮಾಡುವಂತ ಕೆಲ್ಸದಲ್ಲಿ ನಮ್ಮನ್ನ ದೇವರಂತ ಅನ್ಕೊಂಡು, ಅಥವಾ ಏನು ನಮಗ್ ಮಾಡ್ತಿರೋದೇ ಸೇವೆ ಅಂತ ಅನ್ಕೊಂಡು ಮಾಡ್ಬೋದು. ಅಥವಾ ನಾವು ಮಾಡ್ತಿರುವಂತ ಕೆಲ್ಸ, ಈಗ ನಾನು ಓದೋದು, ನನಗೆ ಓದೋದೇ ಇಂಪಾರ್ಟೆಂಟ್. ಯಾಕೆಂತ ಹೇಳಿದ್ರೆ ಅದು ನನ್ನ ಕರ್ಮ, ನಾನು ಅದನ್ನ ಮಾಡ್ಬೇಕು, ಅದು ನನ್ನ ಕರ್ತವ್ಯ, ಅದನ್ನ ನಾನು ಮಾಡ್ಬೇಕು. ಅದೇ ರೀತಿ ಕಂಪ್ಲೀಟ್ ಆಗಿ ಶರಣಾಗೋದು ಅಂತ ಹೇಳಿದ್ರೆ ನಾವು ಮಾಡ್ತಿರುವಂತ ಕರೆಂಟ್ಲಿ ಇರೋಂಥ ಥಿಂಗ್ಸ್ನೆಲ್ಲ ಬಿಟ್ಬಿಟ್ಟು ಸನ್ಯಾಸ ಸ್ವೀಕರಿಸ್ಕೊಳ್ಳೋದು, ಅಥವಾ ಕಂಪ್ಲೀಟ್ ಆಗಿ ನಾನು ಮಾಡ್ತಿರುವಂತಹ ಏನು ಬೇರೆ ಬೇರೆ ಕಾರ್ಯಗಳನ್ನ, ಪ್ರತಿಯೊಬ್ಬರಿಗೂ ಅವರದೇ ಆದ ಕರ್ತವ್ಯಗಳಿರತ್ತೆ, ಅದನ್ನೆಲ್ಲ ತ್ಯಜಿಸಿ ಹೋಗ್ಬೇಕಂತ ಇಲ್ಲ. ನಾವು ಮಾಡುವಂತ ಕಾರ್ಯಗಳಲ್ಲೇನೆ ನಾವು ಏನು ಶರಣಾಗತಿಯನ್ನ ಹೊಂದ್ಬೋದು ಎಂದು ಈ ಅರ್ಥ, ಆ ರೀತಿಯ ಅರ್ಥಗಳನ್ನು ಕೂಡ ತಗೋಬಹುದು. ಇದಕ್ಕೆ ಇನ್ನೊಂದು ಅರ್ಥ ಹೇಳ್ಬೇಕಂತ ಹೇಳಿದ್ರೆ, ಅನ್ಯತಾ ಶರಣಂ ನಾಸ್ತಿ. ವೇದಾಂತ ದರ್ಶನದಲ್ಲಿ ಹೇಳಿರುವಂತಹ ಒಂದು ಹೇಳ್ತಾರೆ, ನಮ್ಮನ್ನೇ ನಾವು ಬ್ರಹ್ಮ ಎಂದು ತಗೋಬೇಕು ಅಂದ್ರೆ see God in yourself or ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಅದ್ರಲ್ಲಿ ನೀವೇನಂತ ಹೇಳ್ಬೋದು ಅಂತ ಹೇಳಿದ್ರೆ, ಬಿಲೀವ್ ಇನ್ your self. ನೀವ್ ಏನೇ ಒಂದು ಕಾರ್ಯವನ್ನ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ you should believe in yourself. ಅದಕ್ಕೆ ನಾವು ಬೆಸ್ಟ್ ಎಕ್ಸಾಂಪಲ್ ನ ಏನ್ ಹೇಳ್ಬೇಕಂತ ಹೇಳಿದ್ರೆ, you should have like ನನಗೆ ಏನೋ ಒಂದು ಅನಿಸ್ತಾ ಇದೆ, ಅಥವಾ ನಾನು ಒಬ್ಬ ವಿದ್ಯಾರ್ಥಿಯಾಗಿ ನನಗೇನೋ ಒಂದು ಓದ್ಬೇಕಂತ ಅನಿಸ್ತಾ ಇದೆ, ಅದನ್ನ ನಾನು ಫಸ್ಟ್ ನನಗ್ ನಾನು ಅರ್ಥ ಮಾಡ್ಕೋಬೇಕು. ಅಂದ್ರೆ ಧೈರ್ಯದಿಂದ ನಾನು ಬಿಲೀವ್ ಮಾಡ್ಬೇಕು, ಓಕೆ ನನ್ನಿಂದ ಈ ಕಾರ್ಯ ಸಾಧ್ಯ ಆಗತ್ತೆ, ನನ್ನಿಂದ ಈ ಕಾರ್ಯ ಸಾಧ್ಯ ಆಗತ್ತೆ ಅಂದಾಗ ಮಾತ್ರ ನನ್ನ ಸುತ್ತಮುತ್ತಲಿರೋ ಜನ, ಸುಮಾರು ಜನ ವಿರೋಧ ಮಾಡೋರು ಇರ್ತಾರೆ, ಅದಕ್ಕೆ ಸಪೋರ್ಟ್ ಮಾಡೋರು ಕೂಡ ಇರ್ತಾರೆ. ವಿರೋಧ ಮಾಡೋರ್ಗೆ ನಾವು ಉತ್ತರವನ್ನ ಕೊಡೋ ಅವಶ್ಯಕತೆ ಇಲ್ಲ, because ನಾವು ವಿರೋಧ ಮಾಡಿದವರು ಅವ್ರು ನಾವ್ ಏನ್ ಮಾಡಿದ್ರು ಕೂಡ ವಿರೋಧ ಮಾಡೇ ಮಾಡ್ತಾರೆ. ಬಟ್ ಅವ್ರು ವಿರೋಧ ಮಾಡಿದಾಗ ನಾವು ಕುಂದಲೇ ಇರ್ಬೇಕಂತ ಹೇಳಿದ್ರೆ we should believe, we should always ನಮ್ಮಲ್ಲಿ ನಾವು ಶರಣಾಗತಿಯನ್ನ ಹೊಂದ್ಬೇಕಂದ್ರೆ ಕಂಪ್ಲೀಟ್ ಆಗಿ ಬಿಲೀವ್ ಮಾಡಿದಾಗ ನನ್ನಲ್ಲಿ ಕೂಡ ಆ ಶಕ್ತಿ ಇದೆ, ನಾನು ಅದನ್ನ ಮಾಡ್ಬೋದು ಅಂತ ತಗೋಬೋದು. ಅದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್ ಅಂತ ನಾನು ತಗೊಳ್ಳೋದಂತ ಹೇಳಿದ್ರೆ, ನನಗೆ ಒಬ್ರು ಸುಧಾಮೂರ್ತಿ ಮ್ಯಾಮ್, ಏನು ಇನ್ಫೋಸಿಸ್ ಫೌಂಡೇಶನ್ದು ಸುಧಾಮೂರ್ತಿ ಅವರಿದ್ದಾರೆ ಅಲ್ವಾ, ಅವರು ಏನು ಅವ್ರು ಸ್ಟಡೀಸ್ ಮಾಡ್ಬೇಕಾದ್ರೆ ಆಫ್ಟರ್ ಕಂಪ್ಲೀಟಿಂಗ್ ಏನು PUC ಅನ್ನ ಮುಗಿಸಾದ್ಮೇಲೆ ಅವರು ಇಂಜಿನಿಯರಿಂಗ್ ನ ಸೇರ್ಕೋತಾರೆ. ಇಂಜಿನಿಯರಿಂಗ್ ಸೇರ್ಕೊಂಡಾಗ ಸೇರ್ಕೊಳ್ಳುವಂತ ಸಂದರ್ಭ, ನೀವು ಅವರ ಮನೆಯ ವಾತಾವರಣ ಹೇಗಿತ್ತು, ಅವ್ರು ಬೆಳೆದಿದ್ದ ವಾತಾವರಣ ಹೇಗಿತ್ತು ಅಂತ ಒಮ್ಮೆ ಗಮನ ಕೊಡ್ಬೇಕಾಗತ್ತೆ. ಏನಂತ ಹೇಳಿದ್ರೆ ಅವ್ರು ಬೆಳೆದಿದ್ದು ಲೈಕ್ ಟಿಪಿಕಲ್ ಏನು ಈಗಿನಿಂದ ಒಂದು 50 ಇಯರ್ಸ್ ಬ್ಯಾಕ್, ಒಂದು 50 ವರ್ಷದ ಮುಂಚೆ ಅಂತ ತಗೊಂಡ್ರೆ ಅವ್ರು ಬೆಳೆದ ಟಿಪಿಕಲ್ ಇಂಡಿಯನ್ ಫ್ಯಾಮಿಲಿ. ಯಾರು ಹುಡುಗಿರ್ನ ಅಂದ್ರೆ ಓದಕ್ ಬಿಡ್ತಾ ಇದ್ರು, ಬಟ್ ರಿಸ್ಟ್ರಿಕ್ಟೆಡ್ ಇತ್ತು. ಏನು ಮೆಡಿಕಲ್ ಹೋಗ್ಬೇಕು, ಮೆಡಿಕಲ್ ಹೋದ್ರೆ she will be safe, ಅಲ್ಲಿ ಹೋಗ್ಬಿಟ್ಟು ಅವ್ರು ಅದನ್ನ ಓದ್ಬೇಕು, ತುಂಬಾ ಓದೋದು, ಅಥವಾ BSc ಆ ತರ ಯಾವ್ದೋ ಒಂದು ಕೋರ್ಸ್ಗಳಿಗೆ ಓದ್ಬೇಕು, ಇಲ್ಲ ಮದ್ವೆ ಮಾಡಿ ಕಳಿಸ್ಬೇಕು, ಆ ರೀತಿ ಅವ್ರ ಸಿಚುಯೇಷನ್ ಇರುತ್ತೆ. ಆದ್ರೆ ಸುಧಾಮೂರ್ತಿ ಮ್ಯಾಮ್ she believed, ಅಂದ್ರೆ she believed in herself that ಅವರಿಗೆ ನನ್ನ ಕೈಲಿ ಓದಕ್ಕಾಗತ್ತೆ, ನಾನು ಓದ್ಬೇಕು, ಅವ್ರು ಇಂಜಿನಿಯರಿಂಗ್ ನೇ ಓದ್ಬೇಕಂತ ಅವ್ರು ಕೂರ್ತಾರೆ. ಏನಂತ ಹೇಳಿದ್ರೆ ಆ ಪರಿಸ್ಥಿತಿಯಲ್ಲಿ ಅವರಿದ್ದಂತಹ ಸಮಯದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಹುಡುಗರಿಗೆ ಮಾತ್ರ ಪ್ರವೇಶ ಇರತ್ತೆ, ಹುಡುಗಿಯರಿಗೆ ಒಬ್ಬ ಹುಡುಗಿ ಸ್ಟೂಡೆಂಟ್ ಕೂಡ ಇರೋದಿಲ್ಲ. ಆದ್ರೆ she believed in herself and ಅವ್ರ ಅಪ್ಪ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ನೀನ್ ಏನೋ ಒಂದ್ ಕಾರ್ಯ ಮಾಡಕ್ ಹೊರಟಿದ್ಯಾ ಅಂತ ಹೇಳಿದ್ರೆ ದೇವ್ರು ನಿನಗೆ ಡೈರೆಕ್ಟ್ ಆಗಿ ಪ್ರತ್ಯಕ್ಷ ಆಗ್ಬಿಟ್ಟು ನಿನಗೆ ನಾನು ಇದೀನಪ್ಪ, ನಾನು ನಿನ್ ಜೊತೆ ಸಪೋರ್ಟ್ ಮಾಡ್ತೀನಿ ಅಂತ ನಿಲ್ಲಕ್ಕಾಗಲ್ಲ. ಅಥವಾ ಅವನು ನಮ್ಮ ಸುತ್ತಮುತ್ತಲಿರುವ ಜನ ನಮಗೆ ಯಾರೋ ಒಂದ್ ಯಾವುದೋ ರೂಪದಲ್ಲಿ ಸಪೋರ್ಟ್ ಮಾಡುವಂತ ನನಗೆ ಹೆಲ್ಪ್ ಮಾಡ್ತಾನೆ. ಅದೇ ರೀತಿ ಸುಧಾಮೂರ್ತಿ ಅವರು ಯಾವಾಗ ಇಂಜಿನಿಯರಿಂಗ್ ಓದ್ಬೇಕಂತ ಅನ್ಕೋತಾರೆ, ಅವಾಗ ಅವರ ತಂದೆ ಅವ್ರಿಗೆ ತುಂಬಾ ಸಪೋರ್ಟ್ ಮಾಡ್ಬಿಟ್ಟು ಅವರಿಗೆ ಏನು ಅಡ್ಮಿಷನ್ಸ್ ನ ಕೊಡಿಸ್ತಾರೆ. Then she was the one, ಅಂದ್ರೆ ಅವ್ರ ನೆಕ್ಸ್ಟ್ 4 ಇಯರ್ಸ್ ಅಲ್ಲೇನೆ ಒಬ್ಬಳೇ ಹುಡುಗಿ ಆದ್ರೂನು ಕೂಡ she went to college, ಓದ್ತಾರೆ, ಇಂಜಿನಿಯರಿಂಗ್ ಮುಗಿಸ್ತಾರೆ. ಅಂಡ್ now she is ಅಂತ ನಮಗೆಲ್ಲರಿಗೂ ಗೊತ್ತು ಅವ್ರು ಯಾವ ರೀತಿಯಂತಹ ಜೀವನವನ್ನ ನಡೆಸ್ತಾ ಇದ್ದಾರೆ ಅಥವಾ ಅವರಿಗೆ ಸಿಗುವಂತಹ ಗೌರವ ಎಂಥದ್ದು ಅಂತ ನಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ನೋಡಿದ್ದೇವೆ. ಇದೆಲ್ಲ ಏನಕ್ಕಾಯ್ತು? Because she believed in herself. ಅವರಿಗೆ ಅಂಡ್ ನಮ್ಮ ಏನು ನಾವು ಇಷ್ಟಪಡ್ತೀವಲ್ಲ, ನಮಗೆ ನಿಜವಾದ ಮನಸ್ಸಿನಿಂದ ನಾವೇನೋ ಒಂದು ಮಾಡ್ಬೇಕಂತ ಇಷ್ಟಪಟ್ಟಾಗ ನಮಗೆ ಗೊತ್ತಿಲ್ದಲೇ ಯಾವುದೋ ಒಂದು ಶಕ್ತಿ ನಮ್ಮನ್ನ ಸಪೋರ್ಟ್ ಮಾಡುತ್ತೆ. ಆದ್ರೆ ಮುಖ್ಯವಾದ ಅಂಶ, ಅದರ ಹಿಂದಿನ ಅಂಶ ಏನಂತ ಹೇಳಿದ್ರೆ, ನಾವು ಮಾಡ್ತಿರುವಂತ ಕೆಲಸಕ್ಕೆ ನಮ್ಮ ಇಂಟೆನ್ಷನ್ ಸರಿ ಇರ್ಬೇಕು, ಮತ್ತೆ ಅದನ್ನ ನಾವು ನಿಜವಾಗ್ಲೂ ಪ್ಯೂರ್ ಹಾರ್ಟ್ ಇಂದ ಅಂತ ಏನು ಹೇಳ್ತೀವಿ ಅದರಿಂದ ಮಾಡ್ಬೇಕು. ಅವಾಗ ದೇವರು ಕೂಡ ನಾವು ಶರಣಾಗತಿ ಹೊಂದಿ ಸಂಪೂರ್ಣವಾಗಿ ಶರಣಾಗತಿಯನ್ನ ಹೊಂದಾಗ ಅವ್ನು ನಮಗೆ ಹೆಲ್ಪ್ ಮಾಡ್ತಾನೆ ಅಂತ ಹೇಳ್ಬೋದು. ಇದು ಲೈಕ್ ನಾನು ಆಗ್ಲೇ ಹೇಳಿದಂತೆ ಏನು ರಾಮಕೃಷ್ಣ ಪರಮಹಂಸ ಮತ್ತೆ ವಿವೇಕಾನಂದ ಅವರ ಏನು ಎಕ್ಸಾಂಪಲ್ ಕೊಟ್ಟೆ, ಅವರ ಉದಾಹರಣೆ ಹೇಗೆ ಕೊಟ್ಟೆ, ಅದೇ ರೀತಿ ಈಗ ನಿಜ ಜೀವನದಲ್ಲಿ ನಾವು ಹೇಗೆ ಪ್ರಾಕ್ಟಿಕಲಿ ಹೇಗೆ ಥಿಂಕ್ ಮಾಡ್ಬೋದು. ಓಕೆ, ಇಲ್ಲ ದೇವ್ರಿಲ್ಲ ಅಂತ ಹೇಳೋರು ಇರ್ತಾರೆ, ಆ ತರ ಸಮಯದಲ್ಲಿ ಹೇಗೆ ಥಿಂಕ್ ಮಾಡ್ಬೋದು ಅಂತ ನಾನು I just gave an example. Just ಒಂದು ಫ್ಯೂ ಮಿನಿಟ್ಸ್ ಬ್ಯಾಕ್ ಏನಂತ ಹೇಳಿದ್ರೆ,